ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
Lakshmeshwar ನಗರದ ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ಶಾಲೆಯ 300 ಮಕ್ಕಳಿಂದ ಶನಿವಾರ ತಾಯಂದಿರ ಪಾದಪೂಜೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಮಕ್ಕಳು ತಮ್ಮ ತಾಯಂದಿರ ಪಾದಪೂಜೆಯನ್ನು ಮಾಡಿದರು. ಆಡಳಿತ ಮಂಡಳಿಯವರು ತಾಯಂದಿರಿಗೆ ಉಡಿ ತುಂಬಿ ಗೌರವಿಸಿದರು. ತಾಯಂದಿರು ಪಾದ ಪೂಜೆ ಮಾಡುವಾಗ ಒಂದು ಕ್ಷಣ ಭಾವುಕರಾದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಸಂತೋಷ್ ಗೋಗಿ, ಆಡಳಿತ ಮಂಡಳಿಯ ಸುವರ್ಣಾಬಾಯಿ ಬಹಾದ್ದೂರದೇಸಾಯಿ, ಜಯಲಕ್ಷ್ಮಿ ಗಡ್ಡದೇವರಮಠ, ಜಯಲಕ್ಷ್ಮಿ ಮಹಾಂತ ಶೆಟ್ಟರ, ಶಿಕ್ಷಕರು, ಶಿಕ್ಷಕಿಯರು ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ತಪೋತ್ತಾಂಗ ಸಂಚಾರಂ ಪರಿಪೂರ್ಣ ದಿಗಂತರಂ. ನೀರ್ ಹಾಕ್ರಿ. ಪ್ರತಿಗ್ರಹತಂ. ಓಂ ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಮಲಪ್ರಭೆ ಜಲಸ್ಮಿತನ್ ಶುದ್ಧೋದಕೇನ ಸ್ನಾಪಯಾಮಿ. ಓಂ ಸಾಂಬಾಯ ನಮಃ. ನೀರಿನಿಂದ ನಿಮ್ಮ ತಾಯಿಯವರ ಪಾದವನ್ನ ತೊಳಿರಿ. ಎರಡು ಕಡೆಯಿಂದ ಪಾದವನ್ನ ತೊಳಿಬೇಕು. ತಾಯಂದಿರ ಪಾದ ತೊಳೆದ್ರಾಗ ಒಂದು ಪದ್ಧತಿ ಐತಿ. ಎರಡು ಕಡೆಯಿಂದ ಪಾದದ ಈ ಕಡೆಯಿಂದ ಈ ಕಡೆಯಿಂದ, ಆಮೇಲೆ ಮೇಲೆ ಹರ ಹ. ಓಂ ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಮಲಪ್ರಭೆ ಕಾವೇರಿ ಜಲಸ್ಮಿತಂ ಶುದ್ಧೋದಕೇನ ಸ್ನಾಪಯಾಮಿ. ಓಂ ಅಗ್ರೋದಕಂ ಸಮರ್ಪಯಾಮಿ. ಸಾಂಬಾಯ ನಮಃ. ನೆಕ್ಸ್ಟ್ ಭಸ್ಮ. ಅನಾದಿ ಶಾಶ್ವತಂ ಶಾಂತಂ ಚಿತ್ ಸ್ವರೂಪಕಂ ಚಿದ್ಭಸ್ಮಂ ಲಿಂಗಧಾರಣಂ. ಓಂ ಭಸ್ಮಲೇಪನ ಸರ್ವಾಂಗ. ಅನಾದಿ ಶಾಶ್ವತಂ ಶಾಂತಂ ಚಿತ್ ಸ್ವರೂಪಕಂ ಚಿದ್ಭಸ್ಮಂ ಲಿಂಗಧಾರಣಂ. ಭಸ್ಮಲೇಪನ ಸರ್ವಾಂಗಂ ಭಸ್ಮಂ ಧಾರಯಾಮಿ. ಭಸ್ಮ ಹಚ್ಚ್ರಿ. ನೆಕ್ಸ್ಟ್ ಹರಿದ್ರಾಲೇಪನ ಕುಂಕುಮಂ ಧಾರಯಾಮಿ.